Sri Paramjyothi Bhagavati ಭಗವಾನರ ಪವಾಡ. ಇದು ಮುಂಬೈನ ಅರವಿಂದ್ ಗುಮಾರೆ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಜುಲೈ ಐದರಂದು ನಮ್ಮ ವಿವಾಹ ವಾರ್ಷಿಕೋತ್ಸವದ ದಿನದಂದೇ ನನ್ನ ಧರ್ಮಪತ್ನಿ ಸ್ಮಿತಾಜಿ ಅವರಿಗೆ ಸ್ತನ ಕ್ಯಾನ್ಸರ್ ಇದೆ ಎಂಬುದು ಪತ್ತೆಯಾಯಿತು. ಮುಂದಿನ ತಪಾಸಣೆಗಳಲ್ಲಿ ಅವರಿಗೆ ಮಧುಮೇಹ ಹಾಗೂ ರಕ್ತದೊತ್ತಡವೂ ಇರುವುದು ತಿಳಿದು ಬಂದಿತು. ಇದರಿಂದ ಚಿಕಿತ್ಸೆಯ ಪ್ರಾರಂಭ ವಿಳಂಬವಾಯಿತು. ಆಗಸ್ಟ್ ಹತ್ತೊಂಬತ್ತರಂದು ಅವರು ಇದ್ದಕ್ಕಿದ್ದಂತೆ ತೀವ್ರವಾದ ಎದೆ ನೋವಿನಿಂದ ನರಳಲು ಪ್ರಾರಂಭಿಸಿದರು. ವೈದ್ಯಕೀಯ ಪರೀಕ್ಷೆಯಲ್ಲಿ ಬಲದ ಧಮನಿಯಲ್ಲಿ ಶೇಕಡ ನೂರು ಪರ್ಸೆಂಟ್ ತಡೆ ಹಾಗೂ ಎಡದ ಎರಡು ಧಮನಿಗಳಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ತಡೆ ಇರುವುದು ಪತ್ತೆಯಾಯಿತು. ವೈದ್ಯರು ತಕ್ಷಣವೇ ಬೈಪಾಸ್ ಶಸ್ತ್ರಚಿಕಿತ್ಸೆ ಮಾಡಿಸಬೇಕೆಂದು ಸಲಹೆ ನೀಡಿದರು. ಆ ದಿನ ಭಾರೀ ಮಳೆ ಹಾಗೂ ಹಲವಾರು ಆಸ್ಪತ್ರೆಗಳ ಪ್ರವೇಶ ನಿರಾಕರಣೆಯ ನಂತರವೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪರಿಮಿತ ಕೃಪೆಯಿಂದ ಕೊನೆಗೆ ಬಾಂಬೆ ಆಸ್ಪತ್ರೆಯಲ್ಲಿ ದಾಖಲು ಮಾಡಿಸಲಾಯಿತು. ಶಸ್ತ್ರಚಿಕಿತ್ಸೆ ಅರ್ಧ ಗಂಟೆಗಳ ಕಾಲ ನಡೆಯಿತು ಮತ್ತು ಯಶಸ್ವಿಯಾಗಿ ಪೂರ್ಣಗೊಂಡಿತು. ಇಷ್ಟು ಗಂಭೀರವಾದ ತಡೆಗಳ ಮಧ್ಯೆಯೂ ಅವರು ಜೀವಂತವಾಗಿರುವುದನ್ನು ನೋಡಿ ವೈದ್ಯರು ಆಶ್ಚರ್ಯಚಕಿತರಾದರು. ನಿದ ನಿಜಕ್ಕೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಸುರಕ್ಷಾ ಕವಚ ಅವರನ್ನು ರಕ್ಷಿಸಿತ್ತು. ಭಗವಾನರ ಕೃಪೆಯಿಂದ ನನ್ನ ಸ್ವಯಂ ಕ್ಯಾನ್ಸರ್ ಪ್ರಮಾಣದಲ್ಲಿ ಹೇಗೆ ನಾನು ಬದುಕುಳಿದೆನೋ ಹಾಗೆಯೇ ನನ್ನ ಪತ್ನಿಯ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿಯೂ ಭಗವಾನರ ದಿವ್ಯ ಹಸ್ತಕ್ಷೇಪದ ಪವಾಡವು ಖಚಿತವಾಗಿ ನಡೆಯಲಿದೆ ಎಂಬ ವಿಶ್ವಾಸ ನಮ್ಮೊಳಗೆ ಬೇರೂರಿದೆ. ನನ್ನ ಆಳವಾದ ಕೃತಜ್ಞತೆಯೊಂದಿಗೆ ಇವರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ದಿವ್ಯ ರಕ್ಷಣೆ ನೀಡಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ, ತುರ್ತು ಸಂದರ್ಭದಲ್ಲಿ ರಕ್ತದಾನ ಮಾಡಿದ ಮುಂಬೈನ ಭಕ್ತರಿಗೆ, ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಪಾದಕಮಲಗಳಿಗೆ ಅನಂತ ಕೋಟಿ ಧನ್ಯವಾದಗಳು ಹಾಗೂ ಪಾದಪ್ರಣಾಮಗಳು. ಸುರಕ್ಷಾ ಕವಚ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.